ಯಾವುದೇ ರೀತಿ ಸುಳ್ಳು ಮೋಸ ಇಲ್ಲ, ಏನಿದೆಯೋ ಅದನ್ನ ನಿಖರವಾಗಿ ಸತ್ಯವಾಗಿ ಹೇಳ್ತಾರೆ. ಸುತ್ತಿ ರಿಪೋರ್ಟ್ ಎಲ್ಲ ಬಂದ ಮೇಲೆ ಅವರು ಹೇಳ್ತಾರೆ ಏನಾಗಿದೆ ಅಂತ. ಆದ್ರೆ ಕೇವಲ ಡೇಟ್ ಆಫ್ ಬರ್ತ್ ನೋಡಿ 100% ನಿಖರವಾಗಿ ಜ್ಯೋತಿಷ್ಯನ ಹೇಳ್ತಾ ಇದ್ದಾರೆ.
ಈ ದೇವಸ್ಥಾನದಿಂದ ತಮ್ಗೆ ಒಳ್ಳೇದಾಗಿದೆ ಅಂತ.
ಒಳ್ಳೇದಾಗುತ್ತೆ ಸರ್, ನಾವೆಲ್ಲ ಒಳ್ಳೇದಾಗುತ್ತೆ ಸರ್. ಒಳ್ಳೆ.
ನನ್ನ ಹೆಸರು ರವಿಶಂಕರ್ ಅಂತ. ನಾನು ಬೆಂಗಳೂರು ಶೆಟ್ಟಹಳ್ಳಿಯಿಂದ ಬಂದಿದ್ದೀನಿ. ಈ ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಜಡೇನಹಳ್ಳಿ ಶಿವಾಲಯ ಇಲ್ಲಿ ಬಂದ್ರೆ ಬಹಳ ತುಂಬಾ ಅನುಕೂಲ ಆಗಿದೆ. ಎಲ್ಲೆಲ್ಲೋ ಅನೇಕ ಜ್ಯೋತಿಷಿಗಳನ್ನ ನೋಡಿದೆ, ದೇವಾಲಯಗಳನ್ನ ಸುತ್ತಿದೆ. ಆದ್ರೆ ಗುರು ನಾರಾಯಣ ರೆಡ್ಡಿ ಗುರುಗಳು ಹೇಳ್ತಕ್ಕಂಥ ಮಾತು ಅಕ್ಷರಶಃ ಸತ್ಯವಾಗಿದೆ. ಅವರು ಯಾವುದಕ್ಕೂ ಕೂಡ ಯಥೇಚ್ಛವಾಗಿ ಹೋಮಕ್ಕಾಗ್ಲಿ ಬೇರೆ ಯಾವುದಕ್ಕೆ ಆಗ್ಲಿ ಅನೇಕ ಕಾಸು ಅಂತ ಹೇಳಿ ಯಾವುದೇ ರೀತಿ ಸುಳ್ಳು ಮೋಸ ಇಲ್ಲ, ಏನಿದೆಯೋ ಅದನ್ನ ನಿಖರವಾಗಿ ಸತ್ಯವಾಗಿ ಹೇಳ್ತಾರೆ. ಮತ್ತೆ ಇಲ್ಲಿ ಬಂದು ಕೂಷ್ಮಾಂಡ ಆರತಿ ಮಾಡೋದ್ರಿಂದ, ಶಿವನ ದರ್ಶನ ಮಾಡೋದ್ರಿಂದ ಬಹಳಷ್ಟು ಅನುಕೂಲ ಆಗಿದೆ. ಅನೇಕ ಸಮಸ್ಯೆಗಳು ಕೂಡ ಜೀವನದಲ್ಲಿ ನೊಂದು ಸಾಕಷ್ಟು ಜೀವನನೇ ಬೇಡ ಅಂತ ಅನ್ಸಿದ್ರು ಕೂಡ ಇಲ್ಲಿ ಬಂದು ಶಿವನಿಗೆ ಆರತಿ ಮಾಡಿದ್ರಿಂದ ಮತ್ತೆ ಗುರುಗಳು ಹೇಳಿದ ರೀತಿ ಆ ಒಂದು ಸಲಹೆ ಕೊಟ್ಟಿದ್ದ ಅದರಂತೆ ನಡೆದಿದ್ರಿಂದ ನಮ್ಗೆ ಬಹಳಷ್ಟು ಅನುಕೂಲ ಆಗಿದೆ. ಮತ್ತೆ ನನ್ನ ಜೊತೆಗಾರರು, ನನ್ನ ಸ್ನೇಹಿತರು, ರಿಲೇಟಿವ್ಸ್ಗೂ ಕೂಡ ನಾನು ಹೇಳಿದ್ದೀನಿ. ಅನೇಕ ಹಾಸ್ಪಿಟ್ಲ್ ಸುತ್ತಿ ರಿಪೋರ್ಟ್ ಎಲ್ಲ ಬಂದ ಮೇಲೆ ಅವರು ಹೇಳ್ತಾರೆ ಏನಾಗಿದೆ ಅಂತ. ಆದ್ರೆ ಕೇವಲ ಡೇಟ್ ಆಫ್ ಬರ್ತ್ ನೋಡಿ 100% ನಿಖರವಾಗಿ ಜ್ಯೋತಿಷ್ಯನ ಹೇಳ್ತಾ ಇದ್ದಾರೆ ನಾರಾಯಣ ರೆಡ್ಡಿ ಗುರುಗಳು. ನಮ್ಗಂತೂ ಬಹಳ ಅನುಕೂಲ ಆಗಿದೆ. ನಾವು ಕೂಡ ನಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿದ್ದೀನಿ. ಇಲ್ಲ ಅನೇಕ ಒಂದು ಏನು ಮನಸ್ಸಿನ ಕೋರಿಕೆ ಇದ್ರೂ ಕೂಡ 100% ನೆರವೇರುತ್ತೆ. ಎಲ್ಲ ಭಕ್ತರಲ್ಲಿ ನನ್ನ ಒಂದು ಕೋರಿಕೆ ಏನಂದ್ರೆ, ನೀವು ಅನೇಕ ದೇವಾಲಯಗಳನ್ನ ಸುತ್ತಿ ಸಾಕಷ್ಟು ನಿಮ್ಗೆ ಕಂಗೆಟ್ಟು ಪರಿಹಾರ ಸಿಗದೆ ಹೋದ್ರೆ ಇಲ್ಲಿ ಒಂದ್ಸಲಿ ಬನ್ನಿ. ಬಂದು ಪ್ರತಿ ಅಮಾವಾಸ್ಯೆಗೆ ನಡೀತಕ್ಕಂಥ ಪ್ರತ್ಯಂಗಿರ ಹೋಮದಲ್ಲಿ ಭಾಗವಹಿಸಿ. ಆದ್ರಿಂದ ನಿಮಗೆ ಅನೇಕ ತರಹದ ಜಾತಕ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತೆ ಯಾವುದೇ ರೀತಿ ಮಾಟ ಮಂತ್ರ ದೋಷಗಳು, ಕೆಟ್ಟ ದೃಷ್ಟಿಗಳಿದ್ರು ಕೂಡ ಅವೆಲ್ಲವೂ ಕೂಡ ಪರಿಹಾರವಾಗುತ್ತೆ. ಹೋಮದಲ್ಲಿ ತಾವು ಭಾಗವಹಿಸಿ ಸಾಮೂಹಿಕವಾಗಿ ನಡೆಸೋದ್ರಿಂದ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಅನುಕೂಲವಾಗುವಂತ ದರದಲ್ಲಿ ಇದೆ. ಪ್ರತಿಯೊಬ್ರು ಬಂದು ಹೋಮದಲ್ಲಿ ಭಾಗವಹಿಸಿ ಶಿವನ ಅನುಗ್ರಹದಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಫಲಿಸುತ್ತೆ. ಜಾತಕ ರೀತಿಯ ದೋಷಗಳು ಕೂಡ ಪರಿಹಾರವಾಗುತ್ತೆ. ಮಾಟ ಮಂತ್ರ ದೋಷಗಳು ಏನಿದ್ರು ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಇಲ್ಲಿ ಬಂದ್ರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಖಂಡಿತವಾಗ್ಲೂ ಸಿಗುತ್ತೆ.
ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್, ನಾವು ಬಳ್ಳಾರಿ ಜಿಲ್ಲಾ ಮೂಕ ಗ್ರಾಮದಿಂದ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಈ 8 ತಿಂಗಳಿಂದ ಯೂಟ್ಯೂಬ್ ನೋಡಿ ನಾವು ಫಸ್ಟಿಗೆ 8 ತಿಂಗಳ ಕೆಳಗೆ ಬಂದಿದ್ವಿ ಸರ್.
ಹೌದಾ?
ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಐತೆ ಅಂತೇಳಿ, ಗುರು ನಾರಾಯಣ ರೆಡ್ಡಿ ಸನ್ನಿಧಿಯಲ್ಲಿ ಐತೆ ಅಂತೇಳಿ ಬಂದಿದ್ವಿ ಸರ್.
ನಿಮ್ಮ ಅನುಭವಗಳು ಈ ದೇವಸ್ಥಾನದ ಬಗ್ಗೆ?
ನಮ್ಮ ಅನುಭವ ಫಸ್ಟಿಗೆ ಬಂದು ಸ್ವಾಮಿ, ಫಸ್ಟ್ ಪುಷ್ಪಾಂಡ ಆರತಿ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಮತ್ತೆ 5 ಅಮಾವಾಸ್ಯೆ ಪ್ರತಿಂಗರ ಹೋಮಕ್ಕೆ ಕೂತ್ಕೊಂಡಿದ್ವಿ ಸರ್. ಇವತ್ತಿಗೆ ಕರೆಕ್ಟ್ ಪ್ರತಿಂಗರ ಹೋಮ 5 ತಿಂಗಳು ಹೋಮ ಮುಗಿತು ಸರ್. ಫಸ್ಟ್ ನಮಗೆ ಒಂದು ಅನುಭವ ಅಂತಂದರೆ, ಇವಾಗ 3 ತಿಂಗಳ ಕೆಳಗೆ ನಮ್ಮ ಎರಡನೇ ಮಗಳನ್ನ ಕರ್ಕೊಂಡ್ಬಂದಿದ್ವಿ ಸರ್. ಎರಡನೇ ಮಗಳನ್ನ ಕರ್ಕೊಂಡ್ಬಂದಾಗ ಅವ್ರಿಗೆ ಮನೆ ಇನ್ನೂ ಹಳೆ ಮನೆ ಇತ್ತು ಸರ್. ಅವರು ಒಂದು 3 ತಿಂಗಳ ಒಳಗಾಗಿ ನಾವು ಮನೆ ಕಟ್ಸ್ಬೇಕಂತ ಒಂದು ಅಂದ್ಕೊಂಡಿದ್ರು ಸರ್. ಅವ್ರಿಗೆ ಆ 2 ತಿಂಗಳ ಒಳಗಾಗಿ ಅವ್ರಿಗೆ ಮನೆ ಬಂದ ಸರ್. ಬೇಸ್ಮಟ್ಟ ಸಮಯದಲ್ಲಿ ಬಂದ ಸರ್. 2-3 ತಿಂಗಳು ಆಗಿಲ್ಲ ಸರ್. 3 ತಿಂಗಳ ಒಳಗಾಗಿ ನಮ್ಮ ಗುರುನಾಥ ರೆಡ್ಡಿ ಸ್ವಾಮಿ ಆಶೀರ್ವಾದದಿಂದ ಆಗಿತ್ತು ಸರ್.
ಇಲ್ಲಿಂದ ಈ ದೇವಸ್ಥಾನದಿಂದ ತಮ್ಗೆ ಒಳ್ಳೇದಾಗಿದೆ ಅಂತ.
ಒಳ್ಳೇದಾಗಿತ್ತು ಸರ್, ನಾವೆಲ್ಲ ಒಳ್ಳೇದಾಗಿತ್ತು ಸರ್. ಮಲ್ಲೇಶ್ವರನ ಹತ್ರವಾಗಿ ಗುರುನಾರಾಯಣ ರೆಡ್ಡಿ ಸ್ವಾಮಿ ಅವರು ಕೂಡ ಕಂಡಿದ್ರು. ಅವ್ರ ಹೇಳಿಕೆಯ ಪ್ರಕಾರ ನಮಗೆ ಬಹಳ ಒಂದು ಸಾಕ್ಷಾತ್ ಪರಮಾತ್ಮ ಹೇಳಿದಂಗೆ ಆಗೈತೆ ಸರ್ ನಮಗೆ.
ದೇವಸ್ಥಾನದ ವಾತಾವರಣದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಈ ದೇವಸ್ಥಾನದ ಬಗ್ಗೆ ನಮಗೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಅನಿಸಿ, ಒಳ್ಳೆ ಇದೈತೆ ಸರ್. ನಮಗೆ ನಮ್ಮ ಮತ್ತೆ ಮುಂದೆ ಇವತ್ತು 5 ಹೋಮ ಆಗಿದೆ. ಮತ್ತೆ ಮುಂದೆ ಕೂಡ ಇದೇ ರೀತಿ ಬಂದು ನಮ್ಮ ಸ್ನೇಹಿತರಾಗಲಿ, ನಮಗೆ ಇನ್ನೂ ಪರಿಚಯ ಇದ್ದವ್ರನ್ನಾಗಲಿ ದೇವಸ್ಥಾನದ ಬಗ್ಗೆ ಹೇಳಿ ಎಲ್ಲರಿಗೂ ಹೇಳಿ ಕರೆಸ್ತೀವಿ ಸರ್.
ದೇವಸ್ಥಾನದಲ್ಲಿ ನಿಮ್ಗೆ ಏನಾದ್ರು ದುಡ್ಡು ಕೇಳೋಂಥದ್ದು, ಜಾಸ್ತಿ ದುಡ್ಡು?
ಇಲ್ಲ ಸರ್, ಆ ಥರ ಏನಿಲ್ಲ ಇಲ್ಲ ಸರ್.
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು.